ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿನ್ನೆ ಪ್ರಮುಖ match Bengaluru Bulls versus Patna Pirates. ಈ ಒಂದು ಮ್ಯಾಚ್ ಮುಕ್ತಾಯ ಆದ ಮ್ಯಾಗ ಎಲ್ಲರೂ ಕೂಡ ಅಲ್ಲಲ್ಲೇ ಒಂದಿಷ್ಟು ವಿಡಿಯೋಸ್ ಗಳನ್ನ ನೋಡಿರ್ತೀರಿ. ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕ ಮೋಸ ಆಯ್ತು, ಅಲ್ಲಿ ಆಂಟಿ ಕ್ರಾಸ್ ಆಗಿರುವಂತ ಪಾಯಿಂಟ್ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕ ಸರಿಯಾದ ರೀತಿ ಒಳಗ ಸಿಗ್ಲಿಲ್ಲ ಅನ್ನುವಂತ ಒಂದು ವಿಡಿಯೋಸ್ ಗಳನ್ನೇ ಆಯ್ತು, ಒಂದಿಷ್ಟು ಫೋಟೋಸ್ ಗಳನ್ನೇ ಆಯ್ತು, ಎಲ್ಲರೂ ಕೂಡ ನೋಡಿರ್ತೀರಿ. ಇದೇನಾಯ್ತು, ನಿನ್ನೆ ನಮ್ಮ ಬೆಂಗಳೂರು ಬುಲ್ಸ್ ಅವರು ಪಟ್ನಾ ಪೈರೇಟ್ಸ್ ವಿರುದ್ಧ ಟೈ ಬ್ರೇಕರ್ ಪಂದ್ಯವನ್ನ ಆಡಿದ್ರು. ಟೈ ಬ್ರೇಕರ್ ಪಂದ್ಯದೊಳಗ ನಮಗ ಲಾಸ್ಟ್ ರೈಡ್ ಬಾಕಿ ಉಳ್ಕೊಂಡಿತ್ತು. ಆ ಕಡೆ ಪಟ್ನಾ ಪೈರೇಟ್ಸ್ ಅವರು ಎರಡು ಪಾಯಿಂಟ್ ಗಳ ಲೀಡ್ ಅನ್ನ ಇಟ್ಕೊಂಡಿದ್ರು. ಅವ್ರೇನು ಯೋಚನೆ ಮಾಡಿದ್ರು, ಅಲಿ ರಜಾ ಮಿರ್ಜಾಯಿನ್ ಅವರನ್ನ ಒಂದು ಪಾಯಿಂಟ್ ಕೊಟ್ಟು ಕಳಿಸುವಂತ, ಇನ್ನೂ ಒಂದು ಪಾಯಿಂಟ್ ನಮಗ ಬಾಕಿ ಉಳ್ಕೊಳ್ತೈತಿ, ಆ ಒಂದು ಪಾಯಿಂಟ್ ಇಂದ ನಾವು ಆರಾಮಾಗಿ ಈ ಒಂದು ಪಂದ್ಯವನ್ನ ಗೆಲ್ಲಬಹುದು ಅನ್ನುವಂತ ಯೋಚನೆ ಒಳಗ ಅವ್ರೇನು ಮಾಡಿದ್ರು, ಒಬ್ಬ ಡಿಪೆಂಡರ್ ಅನ್ನ ಅಲ್ಲಿ ಅಲಿ ರಜಾ ಮಿರ್ಜಾಯಿನ್ ಅವರನ್ನ ತಳ್ಳೋದಕ್ಕೆ ಕಳಿಸಿದ್ರು. ಅವರು ಆ ಒಬ್ಬ ಡಿಪೆಂಡರ್ ಏನು ಮಾಡ್ಯಾರ, ಸ್ಟಾರ್ಟಿಂಗ್ ಒಳಗ ಅವ್ರು ರಭಸವಾಗಿ ತಳ್ಳೋದಕ್ಕೆ ಹೋಗಿ ಅವ್ರ ಏನಾಗ್ಯಾರ, ಆಂಟಿ ಕ್ರಾಸ್ ಆಗ್ಯಾರ. ಅಂದ್ರ ಮಿಡ್ ಲೈನ್ ಅನ್ನ ಕ್ರಾಸ್ ಮಾಡಿ ಅವ್ರು ನಮ್ಮ ಕೋರ್ಟ್ ಅನ್ನ ಮುಟ್ಟ್ಯಾರ. ಇದರಿಂದಾಗಿ ಆಂಟಿ ಕ್ರಾಸ್ ಪಾಯಿಂಟ್ ನಮಗ ಬೇಕಾಗಿತ್ತು. ಆ ಒಂದು ಪಾಯಿಂಟ್ ಅನ್ನ ಅಲ್ಲಿ ಸರಿಯಾದ ರೀತಿ ಒಳಗ ಅವರು ಅಂಪೈರ್ ನೋಡಿ ಕೊಡಬೇಕಾಗಿತ್ತು. ಆದ್ರೆ ಸರಿಯಾದ ರೀತಿ ಒಳಗ ಅದು ನಮಗ ಪಾಯಿಂಟ್ ಬರ್ಲಿಲ್ಲ. ನಮ್ಮ ತಂಡದ ಉಳ್ಕಿದಂತ ಪ್ಲೇಯರ್ಸ್ ಗಳು ಕೂಡ ಅದನ್ನ ನೋಡಿಲ್ಲ. ಅಲ್ಲಿ ಏನಾದ್ರು ಅವರು ಅಬ್ಜೆಕ್ಷನ್ ಮಾಡಿತ್ತಪ್ಪ ಅಂದ್ರ ಅಲ್ಲಿ ಏನು ಪಾಯಿಂಟ್ ಕೊಡ್ತಿದ್ರು ಏನೋ ಗೊತ್ತಿಲ್ಲ. ಅವರು ಕೂಡ ಸರಿಯಾದ ರೀತಿ ಒಳಗ ನೋಡದೇ ಇರೋದ್ರಿಂದಾಗಿ ಆ ಒಂದು ಪಾಯಿಂಟ್ ನಮಗ ಬರ್ಲಿಲ್ಲ. ಅಲ್ಲಿ ಏನಾದ್ರು ಆಂಟಿ ಕ್ರಾಸ್ ಆಗಿರುವಂತ ಪಾಯಿಂಟ್ ನಮಗ ಸಿಕ್ಕಿತ್ತಪ್ಪ ಅಂದ್ರ ಅಲ್ಲಿ ನಿನ್ನೂ ಇನ್ನೂ ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ರೈಡ್ ಅಲ್ಲಿ ಅಲಿರಜಾ ಮಿರ್ಜಾಯಿನ್ ಅವರಿಗೆ ಬಾಕಿ ಉಳ್ಕೊಂಡಿತ್ತು. ಆ ಇಪ್ಪತ್ತು ಸೆಕೆಂಡ್ ಒಳಗ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಇನ್ನೊಂದು ಪಾಯಿಂಟ್ ಸಿಕ್ಕಿತ್ತಪ್ಪ ಅಂದ್ರೆ ಮತ್ತೆ ಗೋಲ್ಡನ್ ರೈಡ್ ಹೋಗುವಂತ ಒಂದು ಅವಕಾಶ ಇತ್ತು. ಗೋಲ್ಡನ್ ರೈಡ್ ಒಳಗಾದ್ರೂ ನಮ್ಮ ಬೆಂಗಳೂರು ಬುಲ್ಸ್ ಅವರು ಗೆಲ್ಲಬಹುದಾಗಿತ್ತು. ಆದ್ರ ಅಲ್ಲಿ ಅಂಪೈರ್ ಆಯ್ತು, ನಮ್ಮ ಬೆಂಗಳೂರು ಬುಲ್ಸ್ ತಂಡ ಉಳ್ಕಿದಂತ ಪ್ಲೇಯರ್ಸ್ ಗಳೇ ಆಯ್ತು, ಅದನ್ನ ಸರಿಯಾಗಿ ನೋಡದೇ ಇರೋದ್ರಿಂದಾಗಿ ಅದು ಆಂಟಿ ಕ್ರಾಸ್ ಆಗಿರುವಂತ ಪಾಯಿಂಟ್ ನಮಗೆ ಸರಿಯಾದ ರೀತಿ ಒಳಗ ಸಿಗ್ಲಿಲ್ಲ. ಇದರಿಂದಾಗಿ ಮ್ಯಾಚ್ ಅನ್ನ ಸೋಲ್ಬೇಕಾಯ್ತು. ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪ್ಲೇಯರ್ಸ್ ಗಳು ಆ ಒಂದು ಆಂಟಿ ಕ್ರಾಸ್ ಆಗಿರೋದನ್ನ ನೋಡ್ಲಿ ಬಿಡ್ಲಿ, ಆ ಒಂದು ಜವಾಬ್ದಾರಿ ಸಂಪೂರ್ಣವಾಗಿ ಆ ಒಬ್ಬ ಅಂಪೈರ್ ಮ್ಯಾಗ ಇರ್ತೈತಿ. ಅಂಪೈರ್ಸ್ ಗಳು ಅದನ್ನ ಸರಿಯಾಗಿ ನೋಡಿ ಪಾಯಿಂಟ್ ಅನ್ನ ಕೊಡಬೇಕಾಗಿತ್ತು. ಅದು ಸರಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಸಿಗ್ಲಿಲ್ಲ ಅಂತೇಳಿ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡ್ರಿ. ಇನ್ನ ನಿನ್ನೆ ಮ್ಯಾಚ್ ಅನ್ನ ಏನಾದ್ರು ನಮ್ಮ ಬೆಂಗಳೂರು ಬುಲ್ಸ್ ಅವರು ಗೆದ್ಕೊಂಡ್ಬಿಟ್ಟಿದ್ರಪ್ಪ ಅಂದ್ರ ಆರಾಮಾಗಿ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗ್ತಿದ್ರು. ಆದ್ರೆ ನಿನ್ನೆ ಮ್ಯಾಚ್ ಅನ್ನ ಸೋತ್ರು. ಯಾಕೆ ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅವರು ಟಾಪ್ ಫೋರ್ ಒಳಗ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗ್ಬೇಕು ಅಂತೇಳಿ ನಾವ್ ಹೇಳತ್ತೀವಿ ಅಂದ್ರ ಏನಾಗ್ತೈತಿ, ಐದನೇ ಸ್ಥಾನದಿಂದ ಹಿಡಿದು ಎಂಟನೇ ಸ್ಥಾನದವರೆಗೂ ಎಲ್ಲೇ ಸ್ಥಾನವನ್ನ ಪಡ್ಕೊಂಡ್ರು ಕೂಡ ಅವ್ರಿಗೆ ಒಂದೇ ಒಂದು ಪ್ಲೇ ಆಫ್ ಮ್ಯಾಚ್ ಆಡೋದಕ್ಕೆ ಅವಕಾಶ ಸಿಗ್ತೈತಿ. ಆ ಒಂದು ಮ್ಯಾಚ್ ಒಳಗೆ ಏನಾದ್ರು ಸೋತ್ರಪ್ಪ ಅಂದ್ರ ಅವ್ರು ಸೀದಾ ಮನೆಗೆ ಹೋಗ್ಬೇಕಾಗ್ತೈತಿ. ಅದೇ ಮೂರು ಅಥವಾ ನಾಲ್ಕನೇ ಸ್ಥಾನದೊಳಗೆ ಇಲ್ಲಿ ಪ್ಲೇ ಆಫ್ ಕ್ವಾಲಿಫೈ ಆದ್ರಪ್ಪ ಅಂದ್ರ ಒಂದು ಅವಕಾಶ ಇರ್ತೈತಿ. ಒಂದು ಮ್ಯಾಚ್ ಅನ್ನ ಸೋತ್ರು ಕೂಡ ಎಲಿಮಿನೇಟರ್ ಪಂದ್ಯವನ್ನ ಆಡಿ ಅವ್ರ ಮುಂದ ಸೆಮಿಫೈನಲ್ ಮತ್ತು ಫೈನಲ್ ಮ್ಯಾಚ್ ಗಳನ್ನ ಆಡೋದಕ್ಕೆ ಅವಕಾಶ ಇರ್ತೈತಿ. ಇದರಿಂದಾಗಿ ನಮ್ಮ ಬೆಂಗಳೂರು ಬುಲ್ಸ್ ಅವರು ಟಾಪ್ ಫೋರ್ ಒಳಗ ಫಿನಿಶ್ ಮಾಡೋದಕ್ಕೆ ನೋಡ್ಬೇಕು ಅನ್ನುವಂಥದ್ದು ನಮ್ಮ ಒಂದು ಆಸೆ. ಈಗ ಏನಾಗೈತಿ, ನಿನ್ನೆ ಮ್ಯಾಚ್ ಅನ್ನ ನಮ್ಮ ಬೆಂಗಳೂರು ಬುಲ್ಸ್ ಈ ಕಡೆ ತೆಲುಗು ಟೈಟನ್ಸ್ ಈ ಎರಡು ಟೀಮ್ಸ್ ಗಳು ಸೋತು, ಅದರ ಜೊತೆಗೆ ಇಲ್ಲಿ you Mumba ಮತ್ತು ಹರಿಯಾಣ ಸ್ಟೀಲರ್ಸ್ ಈ ಎರಡು ಟೀಮ್ಸ್ ಗಳು ಮ್ಯಾಚ್ ಅನ್ನ ಗೆದ್ಕೊಂಡಿರೋದ್ರಿಂದಾಗಿ ಈಗ ಏನಾಯ್ತು, ಈ ನಾಲ್ಕು ಟೀಮ್ಸ್ ಗಳು ಮೂರು ನಾಲ್ಕು ಐದು ಆರನೇ ಸ್ಥಾನದೊಳಗೆ ಇರುವಂತ ತೆಲುಗು ಟೈಟನ್ಸ್, ಬೆಂಗಳೂರು ಬುಲ್ಸ್, ಹರಿಯಾಣ ಸ್ಟೀಲರ್ಸ್ ಮತ್ತು ಯು ಮುಂಬೈ ಈ ನಾಲ್ಕು ಟೀಮ್ಸ್ ಗಳ ಸ್ಕೋರ್ ಏನಾಗೈತಿ, ಆ ಸಮ ಆಗೈತಿ. ಹದಿನೈದು ಹದಿನೈದು ಮ್ಯಾಚ್ ಗಳನ್ನ ಆಡ್ಯಾರ, ಎಂಟೆಂಟು ಮ್ಯಾಚ್ ಗಳನ್ನ ಗೆದ್ದಾರ, ಏಳು ಏಳು ಮ್ಯಾಚ್ ಗಳನ್ನ ಸೋತಾರ. ನಾಲ್ಕು ಟೀಮ್ಸ್ ಗಳು ಕೂಡ ಹದಿನಾರು ಹದಿನಾರು ಪಾಯಿಂಟ್ಸ್ ಗಳನ್ನ ಪಡ್ಕೊಂಡವ. ಇದರಿಂದಾಗಿ ಟಾಪ್ ಫೋರ್ ಸ್ಥಾನಕ್ಕಾಗಿ, ಮೂರು ಮತ್ತು ನಾಲ್ಕನೇ ಸ್ಥಾನಕ್ಕಾಗಿ ಒಂದು ದೊಡ್ಡ ಪೈಪೋಟಿ ಅಂತೂ ಐತಿ. ನಮ್ಮ ಬೆಂಗಳೂರು ಬುಲ್ಸ್ ಅವರಿಗೂ ಕೂಡ ಒಂದು ದೊಡ್ಡ ಪೈಪೋಟಿ ಐತಿ. ಯಾಕಂದ್ರ ನೆಕ್ಸ್ಟ್ ಮ್ಯಾಚ್ ಅನ್ನ ನಾವು ಬಲಿಷ್ಠ ಟೀಮ್ ಆಗಿರುವಂತ ದಬಾಂಗ್ ದೆಹಲಿ ಕೆ ಸಿ ವಿರುದ್ಧ ಆಡ್ತೀವಿ. ಆ ಒಂದು ಮ್ಯಾಚ್ ಅನ್ನ ಏನಾದ್ರು ಗೆದ್ದು ಬಿಟ್ರಪ್ಪ ಅಂದ್ರೆ ಟಾಪ್ ಫೋರ್ ಹೋಗೋದಕ್ಕ ಇನ್ನೂ ಅವಕಾಶಗಳು ಜಾಸ್ತಿ ಆಕವ. ಆ ಮ್ಯಾಚ್ ಅನ್ನ ಸೋತ್ರಪ್ಪ ಅಂದ್ರೆ ಮತ್ತಷ್ಟು ಒತ್ತಡ ನಮ್ಮ ಟೀಮಿನ ಮ್ಯಾಗ ಬೀಳ್ತೈತಿ. ಯಾಕಂದ್ರೆ ಒಂದು ಮ್ಯಾಚ್ ಅನ್ನ ಗೆದ್ರೆ ನಾವು ಪ್ಲೇ ಆಫ್ ಕ್ವಾಲಿಫೈ ಆಗ್ತೀವಿ. ಒಂದಕ್ಕಿಂತ ಹೆಚ್ಚು ಮ್ಯಾಚ್ ಗಳನ್ನ ಅಂದ್ರೆ ಇಲ್ಲಿ ಈ ನಾಲ್ಕು ಟೀಮ್ ಒಳಗ ಯಾವ ಟೀಮ್ ಮೂರು ಮ್ಯಾಚ್ ಒಳಗ ಅತಿ ಹೆಚ್ಚು ಮ್ಯಾಚ್ ಗಳನ್ನ ಗೆದ್ಕೊಳ್ತೈತಿ, ಆ ಒಂದು ಆ ಎರಡು ಟೀಮ್ಸ್ ಗಳು ಮೂರು ಮತ್ತು ನಾಲ್ಕನೇ ಸ್ಥಾನದೊಳಗ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗ್ತಾವ. ಇದರಿಂದಾಗಿ ನಮ್ಮ ಬೆಂಗಳೂರು ಬುಲ್ಸ್ ಅವರು ಆದಷ್ಟು ಹೆಚ್ಚಿನ ಪಂದ್ಯಗಳನ್ನ ನೋ ಗೆಲ್ಲೋದಕ್ಕ ನೋಡ್ಬೇಕು ಅನ್ನುವಂಥದ್ದು ನಮ್ಮ ಒಂದು ಆಸೆ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದ ಒಂದು ಲೈಕ್ ಮಾಡ್ರಿ. ಹೆಚ್ಚಿನ ಒಂದು ಅಪ್ಡೇಟ್ಸ್ ಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗುವಂತ ನಮಸ್ಕಾರ.